ನಗ್ಯಾ.
ಏನ್ಲೆ?
ಎಣ್ಣೆ ಹೊಡಿಲ್ಲ.
ಎಲ್ಲಿ?
ದೋಸ್ತ, ಎಣ್ಣಿ.
ದೋಸ್ತ, ಎಣ್ಣಿನ?
ಅಪರೂಪಕ್ಕೆ ಇಂತ ಮಾತ್ ಮಾತಾಡಿದಿ, ಎಲ್ಲಾರು ಕುಂತ್ ಮಾತಾಡೋಣ ಬರ್ರಿ.
ಬ್ಯಾಡ್ರಿ. ನೋಡ್ರಪ್ಪ ನನ್ ಬಜೆಟ್.
ನನ್ ತಗೋರ್ಲೆ ದೋನ್ಶೆ.
ಅಣ್ಣ, ನನ್ನ ಹತ್ರ 100 ರೂಪಾಯಿ ಇದೆ.
ನನ್ನ ಕಡೆದ ಇಷ್ಟ.
ದೋಸ್ತ, ಬರೀ 10 ರೂಪಾಯಿ ಹಾಕಿದೆ. ಇದೆಲ್ಲಾ ಕೂಡ್ರಿ ಎಷ್ಟ ಆದಿವ? 200, 300, 300 ರೂಪಾಯಿ ಅದು. ಇದ್ರಾಗ ನೀರಿನ ಬಾಟ್ಲಿ, ಸ್ನಾಕ್ಸ್ ಮುಗೀತ. ಇನ್ನು ಬಾಟ್ಲಿ ಯಾವತ್ತ ಯಾವ್ಲೆ?
ಇದಕ್ಕ.
ಅದರ್ಲ ಮಹಾಪ್ರಭು.
ಕಾಯಂ ಇದ ಆತಲ್ರೋ ಹಡ್ಸಿ ಮಕ್ಕಳ್ರೆ ನಿಮ್ಮದ.
ದೋಸ್ತ ಸೂರ್ಯ, ಇನ್ನೇನ ಕೂಡಿದಲ್ ಮತ್ ರೊಕ್ಕ ತರ್ಸ್ರ ಮತ್ ನಮ್ ಕರಿ ನಾಯಿ ಚಾಲು ಮಾಡೇ ಬಿಡ್ನು.
ಅಣ್ಣ, ಚಿಪ್ಸ್ ಮಾತ್ರ ಆಲೂಗಡ್ಡೆದೇ ಬೇಕು.
ದೋಸ್ತ, ಇವತ್ ರಾತ್ರಿ ಎಣ್ಣಿ ಹೊಡಿದ್ ಯಾವ ಕಡೆ ತಪ್ಸಾಕ ಆಗುದಿಲ್ಲ. ಎಣ್ಣಿ ಹೊಡಿಯುದನ ಪಮ್ಯ ತರಸ ಅವನ ಕರಿ ನಾಯಿ.
ದೋಸ್ತ, ಬಾಟಲ್ ಓಪನ್ ನಾನ ಮಾಡ.
ತಂದ ನಿನ್ನಾನೆ ತಾನಿ ತಂದಾನು ತಾನೇ ನಾನೇನೋ.
ಅಣ್ಣ, ಸ್ನಾಕ್ಸ ಇಲ್ಲ.
ಬಜೆಟ್ ಆಗ್ಲಿಲ್ಲ, ಎರಡು ಉಳ್ಳಾಗಡ್ಡಿ ತಂದ ನೋಡು. ನಿನಗಂತೂ ಬಟಾಟಿ ಸಿಗ್ಲಿಲ್ಲ, ಅದಕ್ಕೆ ಚಿಪ್ಸ್ ಇಲ್ಲ, ಉಳ್ಳಾಗಡ್ಡಿ ತಂದ ತಗೋ.
ಮಚ್ಚ, ನಮ್ಮ ಹುಡುಗಿ ಫೋನ್ ಹಚ್ಚಿದಳು. ನಾ ಒಂಚೂರ 10 ನಿಮಿಷ ಹೋಗಿ ಬರ್ತಾನು. ಅಷ್ಟ್ರ ಮಟ್ಟ ಬಾಟಲ್ ಯಾರು ಹೊಡಿತ, ಹೆಚ್ಚಿಗೆ ರೊಕ್ಕ ನಾ ಹಾಕಿದ.
ದೋಸ್ತ, ಅವಂತೂ ಹಾದ, ಇವಂತೂ ಸ್ನಾಕ್ಸ್ ದವ. ನಾವ್ ಮೂರು ಮಂದಿ ಇವತ್ತು ಫುಲ್ ಟಮ್ ಆಗುನು. ಹೊಡ್ದ್ ಬಿಡ್ರಿ ಅವನ ಅವನ್ ಇವತ್ತ.
ಓಪನ್ ಮಾಡ್ರಲಿ, ಎಷ್ಟೊತ್ತಾತು ಹಿಂಗ ಕುಂಡ್ರು ನಾನೇನ.
ಸೂರ್ಯ, ನೀ ಓಪನ್ ಮಾಡ್ತೇವ ನಾ ಮಾಡ್ಲಿ?
ಮಾಡೇ ಬಿಡ್ತೀನ್ಲೇ ಇವತ್ತು. ಬಾಳ ಮೂರ ಮಂದಿ ಹೊಡ್ದ್ ಕೂಲ ಮಾಡ್ಬಿಡ್ನಿ ಈಗ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಏ, ಬಂದೆ ನೋಡ್ಲಿ, ಅವ ಬಾಗ್ಲ ಬರ್ಸತಾನ. ಬಾಗ್ಲ ತೆಗಿ.
ಹೌದು, ಬಂದಿರ್ಬೇಕಂದಿ ನೋಡಿ.
ನೋಡು.
ಎಷ್ಟು ಜನ.
Good evening.
ದೋಸ್ತ, ಗಾತ್ ಆತ್ಲಿ.
ಏನ್ ಏನಿದೆ ಎಲ್ಲಿ ಹೊಡಿ ಟೈಮ್ದಾಗ?
ಸೂರ್ಯ ಬಾಡಿಗೆ ಕೊಟ್ಟತಲ್ಲೇ, ಮತ್ತೆ ಯಾಕೆ ಬಂದಿವ?
ಓದಕಂತ ರೂಮ್ ಕೊಟ್ರ ಮಕ್ಳ ಸೆರೆ ಕುಡಿಯಾಕತ್ತೀರ ಅಳಪ್ಪ. ಅಲ್ಲ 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 ಅಲ್ಲ.
ಅಂಕಲ್ ನಮಸ್ಕಾರ.
ಅಂಕಲ್.
ಅಲ್ರಲ್ಲೇ, ನಮ್ ಹುಡುಗರಂತ ಓದಿ ಉದ್ಧಾರ ಆಗ್ಲಿ ಅಂತ ಬಾಡಿಗೆ ರೂಮ್ ಕೊಟ್ರ ನೀವು ಇಂತ ಎಲ್ ತಿನ್ನೋ ಕೆಲಸ ಮಾಡಾಕತ್ತೀರಿ? ಪಾರ್ಟಿ ಮೋಜು ಮಸ್ತಿ ಅಂತ ಮಾಡಾಕತ್ತೀರಿ ನೀವು. ಯಾವ್ದಿದು? Black dog. Time to time ಬಾಡಿಗೆ ಕೊಡೋದು ಗೊತ್ತಿಲ್ಲ ನಿಮಗೆಲ್ಲ. ಇಂಥ ಕಾಸ್ಟ್ಲಿ ಎಣ್ಣೆ ಹೊಡಿತಿರ್ಲ. ಏನ ಮಿಸ್ ಹೊಡ್ಯಾಕತ್ತೈತಲ್ಲ ಇದ್ರಾಗ. ತೋರ್ಲೆ ಇಲ್ಲಿ, ಇದನ್ನ ಹಿಡ್ಕೊ ಇಲ್ಲಿ. ಯಾವ್ದಕ್ಕೂ ಒಂದು ಸೆಲ್ಫಿ ತಗೊಂಡ ಬಿಡ್ತೀನಿ ತಡಿ. ಈ ಫೋಟೋ, ಈ ಬಾಟ್ಲಿ ಯಾರಿಗ್ ಮುಟ್ಟಿಸ್ಬೇಕ ಅವ್ರಿಗೆ ಮುಟ್ಟಿಸ್ತೀನಿ. ನಾಳೆ ಮುಂಜಾನೆ ಎದ್ದ ಗಂಟೆ ಮುಟ್ಟೆ ಕಟ್ರಿ ಮಕ್ಳ.
ಅಂಕಲ್, ಅಂಕಲ್ ಬೇಡ ಅಂಕಲ್. ಅಂಕಲ್, ಅಂಕಲ್ ಬೇಡ್ರಿ ಅಂಕಲ್, ಬೇಡ್ರಿ ಅಂಕಲ್.
ಅಂಕಲ್ ಬ್ಯಾಡ್ರಿಪ್ಪ, ನಮ್ಮ ಅಪ್ಪ ಮೆಟ್ಲೆ ಬಿಡ್ತಾನೆ ಹೇಳ್ರ ಸರ. ಅಂಕಲ್ ಹೇಳಕ್ ಹೋಗ್ಬೇಡ್ರಿಪ್ಪ.
ಅಂಕಲ್, ಅಂಕಲ್ ಬ್ಯಾಡ್ರಿ ಅಂಕಲ್.
ಸರ.
ಇದ ನನ್ನ ಹತ್ರ ಇರ್ಲಿ. ನಾಳೆ ಮುಂಜಾನೆ ಎದ್ದ ಎಲ್ಲಾರ ಗಂಟು ಮುಟ್ಟಿ ಕಟ್ಬೇಕ್ ಮತ್ತೆ.
ಸರಿ ಅಂಕಲ್.
ಹ್ಞೂ ರೀ ಅಂಕಲ್.
ಆಯ್ತ್ರಿ ಅಂಕಲ್.
ಹ್ಞೂ ರೀ ಅಂಕಲ್.
ಈ ಬಾಟ್ಲಿ, ಈ ಫೋಟೋ ನಾ ಬೆಳಿಗ್ಗೆ ಮುಂಜಾನೆ ಎಲ್ಲಿ ತಲುಪಿಸ್ಬೇಕ ಅಲ್ಲಿ ತಲುಪಿಸ್ತೀನಿ. ನಾಳೆ ಮುಂಜಾನೆ ಎದ್ದು ಗುಡ್ಲೆ ಗಂಟು ಮುಟ್ಟೆ ಕಟ್ಬೇಕಾ ಮತ್ತೆ.
ಬಾಟ್ಲಿನೂ ಹೋತು, ಕಿಮ್ಮತ್ತು ಹೋತು. ಹಿಂಗಾರ ಮಾಡಿ ನಾ ಬಾಟ್ಲಿ ತಗೊಂಡ್ಬರ್ಬೇಕು.
ಅಲ್ಲೇ ಆ blackdog ಬಾಟ್ಲಿ ಇರುದ ಆ ಗುಂಡೂರಾವ್ ಅಂಕಲ್ ಕಡೆ, ಅದನ್ನ ತರೋದೇನ ಅದರಂತಿ.
ಈ ಆಟಕ್ಕೂ ನಂಗೂ ಏನ್ ಸಂಬಂಧ ಇಲ್ಲಪ್ಪ.
ಆಟದ ಮ್ಯಾಲ ಆಟ, ಗೂಟದ ಮ್ಯಾಲ ಗೂಟ. ಅವನ ಅವನ ಅಂಕಲ್ ಕಡೆ ಬಾಟ್ಲಿ ತರುದನ ಹೆಂಗ ಅದು ಕಿಮ್ಮತ್ ಹೋಗೈತಿ, ಎಲ್ಲಾ ಹೋಗೈತಿ. ಅವ್ ಮನ್ಯಾಗ ಅಂತ ಹೇಳುದ ಕರೆ ಕುಡ್ದ ಸಿಕ್ಕೊಂಡು ಬಿಡ್. ನಾವು ಹೋಗು ನಡೀತಾರ ಅಕ್ಕ.
ಆಗೋದಾಗೈತಿ ದೋಸ್ತ, ಇನ್ ಬಿಡೋದ ಬೇಡ, ಆ ಬಾಟ್ಲಿ ತರೋಣ ನಡಿ.
ನೀ ಹೇಳ ಕೇಳಂಗಿಲ್ಲ ಇವ. ಆಗಿದ್ದಾಗ್ಲಿ, ಇವತ್ತ ನಡ್ದ ಬಿಡ, ನಾನು ಬಂದ ಬಿಡ್ತಾನ.
ಏ.
ನೀ ಬರ್ತೀರ?
ಆಗೋದ್ ಬಿಡಪ್ಪ, ನಾ ಬರಲ್ಲ ಅಂದ್ರ ನೀವೇನ್ ಬಿಡ್ತೀರಿ? ನಡ್ರಿ ಹೋಗುನು.
ದೋಸ್ತ, ಹೋಗುನು ಹಿಂದಿ ಎಲ್ಲ ಆತು, ಇನ್ ಮುಂದಿನ ಹೆಂಗದೆ?
ನೋಡು, ಈಗ ಅಂಕಲ್ ಮನ್ಯಾಗ ಇರಂಗಿಲ್ಲ. ಅಂಕಲ್ ಮನಿಗ್ ಹೋಗುಣ್ರಿ, ಬಾಟ್ಲಿ ಎಬ್ಸ್ಕೊಂಡ್ ಬರ್ನು. ಈಗ ಆಪರೇಷನ್ ರೆಡಿನ? Operation blackdog ಹಾಕ್ರಲಿ ಕೈ. ನಡ್ರಿಲ್ಲ ಅವನ ಅವನ.
ಆಕೈತಲ್ರಿ, ಹೆಂಗ್ ಮಾಡ್ನು?
ಏ ಬಡ್ಸಿಕೆ ಎಲ್ಲಾ ಪ್ಲಾನ್ ನಾನ ಮಾಡ್ಲಿ, ನೀವ್ ಎದಕ್ ಅದರಿ?
ತಿಳ್ರಿ, ಏನಾರ ಒಂದ್ ಐಡಿಯಾ ಮಾಡು.
ನೀ ಐಡಿಯಾ ಮಾಡಿ ಕುಂಟ್ರ ಮಟ ಬರ್ತಾನ ಅವ.
ನೀವ್ ಐಡಿಯಾ ಮಾಡೋ ಮಟ್ಟ ಏನಾಗ್ತೈತಿ ಮಕ್ಕರಿಯ.
ಸಿಗ್ನಲ್ ಕೊಡ.
ಇವ್ರಿಗೆ ಏನ್ ಸಿಗ್ನಲ್ ಕೊಡ್ಬೇಕೋ ಏನೋ.
ಏ ಬಡ್ಸಿ ಮಕ್ಕರಿ, ಇಲ್ಲಿ ಕುಂಡ್ರಾಕ್ ಬಂದಿರಿ, ಬಾಟ್ಲಿ ಯಾಕೆ ಬಂದು? ಇವ್ ನೋಡ್ರಿ ಪಿಂಡ್ರಿ ಮಗ ಮಕ್ಕೊಂಡ, ಇವ್ ನೋಡ್ರಿ ಕುಂತಾನ. ಅಂಕಲ್ ಬರೋಡ ಗಿಮ್ಷನ್ ಹೋಗ್ಬೇಕು ನಾವ್.
ಹುಡ್ಕಾಡೋ ಓಡೆ ಬಾಟ್ಲಿ ಹುಡ್ಕಾಡ.
ಒಳಗೆ ಏನ್ ಸಿಗ್ಲಿಲ್ಲ ನಿಮ್ಗೆ? ಏನ್ ಸಿಕ್ತೇನ್ಲೇ?
ಸಿಕ್ತೆ?
ಸಿಕ್ತು ದೋಸ್ತ, ಎಲ್ಲೈತು?
blackdog.
ಅಯ್ಯೋ ದೋಸ್ತ.
ಏ, ಏನ್ಲೇ?
ಓನರ್ ಮನಿನ ಕಳ್ತನ ಮಾಡಕ್ ಬಂದಿರಲ್ಲ ಮಕ್ಳ, ಮಧ್ಯಾಹ್ನ ನಿಮಗ್ ವಾರ್ನಿಂಗ್ ಕೊಟ್ಟಿನಿ. ಬರ್ಲಿ ತಮ್ಮ ಇಲ್ಲಿ, ನೀನು ಬರೋ ನೀಟಾಗಿ, ನಿಂದು ಸ್ವಲ್ಪ ಇರ್ಲಿ. ಸರಿ ನೋಡು, ಅದನ್ ತಾಯಿಲೆ ಯಾರನ್ನ ಕರ್ಕೊಂಡ್ ಬರ್ಬೇಕು ಅವ್ರನ್ನ ಕರ್ಕೊಂಡ್ ಬರ್ತೀನಿ. ರೂಮ್ನ್ಯಾಗ ಬಿದ್ದಿರಿ, ಕಿಲಿ ಹಾಕೊಂಡ್ ಹೋಗ್ತೀನಿ.
ಅಲ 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 ಅಲ.
ನೀವು ತಿಳ್ಕೊಂಡಂಗ ಏನೂ ಇಲ್ಲ. ಏ ಹಂಗಲ್ಲ ಅದು.
ಸರ, ಈ ವಿಷಯ ಯಾರು ಹೇಳಂಗಿಲ್ರಿ. ಕೊಡ್ರಿ ಬಾಟಲ್ ಕೊಡ್ರಿಪ್ಪ.
ಅಂಕಲ್, ಈ ವಿಷಯ ಆಂಟಿ ಗೊತ್ತಾ?
ಅವ್ರಿಗೇನ್ ಗೊತ್ತಿರ್ತೈತ್ಲಿ, ಅವ್ರ ನಮಗ್ ಉಡಾಡ್ಸಿ ಮಕ್ಕಳ್ ಮಾಡಿದಿ.
ಹಂಗಲ್ರಿ, ಗೊತ್ತಿಲ್ದಾನ ಮೇಂಟೈನ್ ಮಾಡದಿರ್ಬೇಕ್ ಮತ್ ನೀವ.
ಅಂಕಲ್, ನಂಗೆ ಏನ್ ಗೊತ್ತಿಲ್ಲ, ನಾ ಏನ್ ನೋಡಿಲ್ಲ.
ಏನೋ ಮಿಸ್ ಹೊಡೆ ಆಯ್ತಲ್ಲ ಅಂಕಲ್, ಮುಂದ್ ಬರ್ರಿ ಬರ್ರಿ.
ಹೌದೌದ.
ಅಂಕಲ್, ಈ ವಿಷಯ ಆಂಟಿ ಗೊತ್ತ್ರಿ?
ಇಲ್ಲಪ್ಪ, ಈ ವಿಷಯ ಗೊತ್ತಿಲ್ಲ, ಯಾರಿಗೆ ಹೇಳಕ್ ಹೋಗ್ಬೇಡ್ರಿ.
ನಾಳೆ ಗೊತ್ತಾಕತ್ರಿ. Uncle smile.